ಯತ್ನಾಳ್ಗೆ ಕೇಂದ್ರದ ಬಿಜೆಪಿ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಯತ್ನಾಳ್ ಗುಂಪಿನ ನಾಯಕರು ಅಥವಾ ಬಂಡಾಯಗಾರರು ಒಂದು ಕಡೆ ರೆಬ ಒಂದು ರೀತಿಯಲ್ಲಿ ಗರಂ ಆಗಿಬಿಟ್ಟಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾ ಕುಮಾರ್ ಬಂಗಾರಪ್ಪ ಅವರಿದ್ದಾರಲ್ಲ, ಇವರಿಗೆಲ್ಲ ಕೂಡ ಒಂಥರ ಸಿಟ್ಟು ಬಂದ್ಬಿಟ್ಟು ವಾಗ್ದಾಳಿ ಕೂಡ ಮಾಡಿದ್ದಾರೆ. ಹೈಕಮಾಂಡ್ ಏನೇ ನೋಟಿಸನ್ನು ಕೊಡಲಿ, ಸಮರ್ಥವಾಗಿ ಇದಕ್ಕೆ ನಾವು ಉತ್ತರವನ್ನು ಕೊಡ್ತೀವಿ. ವಿಜೇಂದ್ರ ಇನ್ನು ಸಣ್ಣ ಹುಡುಗ, ಅವನಿಗೆ ರಾಜಕಾರಣವೇ ಗೊತ್ತಿಲ್ಲ, ದಯವಿಟ್ಟು ರಾಜ್ಯಾಧ್ಯಕ್ಷ ಸ್ಥಾನವನ್ನು ತ್ಯಾಗ ಮಾಡಿಬಿಟ್ರೆ ಒಳ್ಳೆಯದು ಅಂಥೇಳಿ ಬೆಳಗಾವಿಯಲ್ಲಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಚಿಕ್ಕ ಹುಡುಗ ಇನ್ನು ವಿಜಯೇಂದ್ರ, ರಾಜ್ಯಾಧ್ಯಕ್ಷ ಸ್ಥಾನವನ್ನು ಬಿಟ್ಬಿಡೋದು ಒಳ್ಳೆಯದು ಅಂತ. ಬಿ ಎಸ್ ಯಡಿಯೂರಪ್ಪ ಅವರು ಹುಟ್ಟು ಹೋರಾಟಗಾರರು, ತಕರಾರೇ ಇಲ್ಲ, ತಗಾದೆಯೇ ಇಲ್ಲ ಅದರಲ್ಲಿ. ಅವರಿಗೆ ರಾಜಕಾರಣ ಗೊತ್ತಿದೆ, ಆದರೆ ವಿಜೇಂದ್ರನಿಗೆ ಏನು ಗೊತ್ತಿದೆ? ಸಣ್ಣ ಹುಡುಗ ವಿಜೇಂದ್ರ ಇನ್ನೂ, ಮುಂದಿನ ದಿನ ವಯಸ್ಸಾಗುತ್ತಲ್ಲ ವಿಜೇಂದ್ರ ಇನ್ನೂ, ಆಗ ಅಧ್ಯಕ್ಷ ಆದರೆ ಒಳ್ಳೆಯದು, ಈಗ ಇನ್ನು ಹುಡುಗ ಬೇಡ, ಇವತ್ತು ಸ್ಥಾನ ಬಿಟ್ಟರೆ ಒಳ್ಳೆಯದು ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಅವರು ಮಾತಾಡಿದ್ದಾರೆ.
ನೋಡ್ರಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. ಬಿ ಎಸ್ ಯಡಿಯೂರಪ್ಪ ಅವರು ಹುಟ್ಟು ಹೋರಾಟಗಾರರು, ಅವ್ರಿಗೆಲ್ಲ ಗೊತ್ತಿದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತು ವಯಸ್ಸಾಗಣ ಅಧ್ಯಕ್ಷ ಆಗೋದು, ಇವತ್ತು ಬಿಟ್ಟರೆ ಒಳ್ಳೇದು ಅವ. ನೋಡ್ರಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. ಬಿ ಎಸ್ ಯಡಿಯೂರಪ್ಪ ಅವರು ಹುಟ್ಟು ಹೋರಾಟ.
ಯತ್ನಾಳ್ಜಿಯವರು is capable of, ಅವರಿಗೆ ಶಕ್ತಿ ಇದೆ ಇದಕ್ಕೆ ಉತ್ತರ ಕೊಡ್ತಕ್ಕಂಥದ್ದಕ್ಕೆ. ಮತ್ತು ನೈಜವಾಗಿ ಯಾವ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ, ವಕ್ಫ್ ಹೋರಾಟವನ್ನು, ಆ ವಿಚಾರವಾಗಿ ಕೇಳ್ತಾ ಇದ್ದಾರಾ ಅಥವಾ ಬೇರೆ ವಿಚಾರವಾಗಿ ಕೇಳ್ತಾ ಇದ್ದಾರೋ ನೋಟಿಸಲ್ಲಿ ನಮಗೆ ಗೊತ್ತಿಲ್ಲ. ಯಾವುದೇ ವಿಚಾರಕ್ಕೆ ಬಂದ್ರು, ಪಕ್ಷದ ಸಂಘಟನೆ ವಿಚಾರದಲ್ಲಿರ್ಬೋದು ಅಥವಾ ಹೋರಾಟಗಳು ಮಾಡ್ತಕ್ಕಂಥ ವಿಚಾರದಲ್ಲಿ, ವಕ್ಫ್ ಹೋರಾಟವನ್ನು ಮಾಡ್ತಕ್ಕಂಥ ವಿಚಾರದಲ್ಲಿ ಯತ್ನಾಳ್ಜಿ ಅವರಿಗೆ ಪೂರ್ಣ ಪ್ರಮಾಣದ ತಕ್ಕಂಥ ಆ ಒಂದು ಬದ್ಧತೆ ಇದೆ ಮತ್ತು ಶಕ್ತಿ ಇದೆ. ಆ ನೋಟಿಸಸ್ಗೆ ಕ್ರಮಬದ್ಧವಾಗಿ ಅವರು ಉತ್ತರವನ್ನು ಕೊಡ್ತಾರೆ. ಯಾರು ನೋಟಿಸ್ ಕೊಟ್ಟಿದ್ದಾರೆ ಅವರಿಗೆ ಕೊಡ್ತಾರೆ. ಹಾಗಾಗಿ ವಕ್ಫಿನ ವಿಚಾರವಾಗಿ ಅವ್ರು ವಕ್ಫ್ ಹೋರಾಟಕ್ಕೆ ವಿಚಾರವಾಗಿ ನೋಟಿಸಸ್ ಕೊಟ್ಟಿದ್ದಾರಾ ಅಥವಾ ಬೇರೆ ಯಾವ